ನೋಡ್ತಾ ಇದ್ದೀರಲ್ವ, ಇವು ಲಿಂಬೆಹಣ್ಣು. ಇವತ್ತು ಲಿಂಬೆಕಾಯಿ ಉಪ್ಪಿನಕಾಯಿ ಹಾಕ್ತಾಯಿದ್ದೀನಿ. ಸರಿ ಬನ್ನಿ, ಹಾಗಾದರೆ ಯಾವ ರೀತಿ ಉಪ್ಪಿನಕಾಯಿ ಹಾಕೋದು ಅಂತ ನೋಡ್ಕೊಂಡು ಬರೋಣ. ಮೊದಲನೇದಾಗಿ ನೋಡಿ, ಇಲ್ಲಿ ಒಂದು ದೊಡ್ಡ ಬುಟ್ಟಿ ಬುಟ್ಟಿಯಲ್ಲಿ ನೀರು ತೊಗೊಂಡು ಬಂದಿದ್ದೀನಿ, ಕ್ಲೀನಾಗಿರ್ತಕ್ಕಂಥ ನೀರು. ನಾನಿಲ್ಲಿ ಮಾರ್ಕೆಟಿಂದ ಐವತ್ತು ಲಿಂಬೆಹಣ್ಣನ್ನು ತೊಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಇವಾಗ ಲಿಂಬೆಹಣ್ಣು ತುಂಬ ಚೆನ್ನಾಗಿ ಬರ್ತಾಯಿದ್ದಾವೆ, ದೊಡ್ಡ ದೊಡ್ಡ ಆಗಿದ್ದಾವೆ. ಹಾಗೆ ಕಲಿ ಕೂಡ ಒಂದು ಲಿಂಬೆಹಣ್ಣಿನ ಮೇಲೆ ಇಲ್ಲ, ಯಾವುದು ಚಿಕ್ಕ ಚಿಕ್ಕ ಇರಬಾರ್ದು ಲಿಂಬೆಹಣ್ಣು. ಕ್ಲೀನಾಗಿ ದೊಡ್ಡವು ಫ್ರೆಶ್ ಆಗಿರ್ತಕ್ಕಂಥ ಲಿಂಬೆಹಣ್ಣನ್ನು ತೊಗೊಂಡು ಬಂದು ಅದನ್ನು ಚೆನ್ನಾಗಿ ನೀರಲ್ಲಿ ಒಂದು ತಾಸು ನೆನೆ ಇಟ್ಟು ಮತ್ತೆ ಒಂದು ಫ್ರೆಶ್ ನೀರು ಹಾಕಿ ಈ ಥರ ನೆನೆ ಇಡಬೇಕು ಕ್ಲೀನಾಗಿ. ಯಾಕಂದರೆ ಡಸ್ಟು ಔಷಧ ಎಲ್ಲ ಹೊಡೆದಿರ್ತಾರೆ, ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಎರಡು ಸಲ ತೊಳಿಬೇಕು ಸ್ನೇಹಿತರೆ. ನಾವು ಏನೇ ಮಾಡಿದರೂ ಕ್ಲೀನಾಗಿ ತೊಳಿಬೇಕು. ಹಾಗೆ ಇಲ್ಲಿ ಭರಣಿನ ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸಿಟ್ಟಿದ್ದೆ. ನಾವು ಈ ಥರದ ಒಂದು ಲಿಂಬೆ ಹಣ್ಣಿನ ಉಪ್ಪಿನಕಾಯಿ ಹಾಕಬೇಕು ಅಂದರೆ ಎಲ್ಲಿ ಯಾವುದೇ ಕಾರಣಕ್ಕೂ ನೀರಿನ ಅಂಶ ಇರಬಾರ್ದು. ಹಾಗಾಗಿ ಚೆನ್ನಾಗಿ ಇದು ಬಿಸಿಲಿಗೆ ಒಂದು ತಾಸು ನಾವೆಲ್ಲ ಪ್ರಿಪೇರ್ ಆಗೋ ತನಕ ಅಂದ್ರೆ ಚೆನ್ನಾಗಿ ಒಣಗಿ ಬರುತ್ತೆ. ಹಾಗೆ ತೊಳೆದಿಟ್ಟಂಥ ಲಿಂಬೆ ಹಣ್ಣನ್ನು ನಾನು ಮತ್ತೆ ಒಂದು ಬಟ್ಟೆಯಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ನಾನು ಏನೇನು ಹಾಕ್ತಾಯಿದ್ದೀನಿ ಅಂದರೆ ಅಲ್ಲ, ಬೆಳ್ಳುಳ್ಳಿ, ಇಂಗು, ಮೆಂತ್ಯ, ಅರಿಶಿನ, ಜೊತೆಗೆ ಕೊನೆಯದಾಗಿ ಒಂದಷ್ಟು ಜೇನುತುಪ್ಪನ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಹಾಗೆ ಒಂದು ಪಾತ್ರೆಯನ್ನು ತಗೊಂಡು ಆ ಪಾತ್ರೆಯಲ್ಲಿ ಒಂದು ಬಟ್ಲದಷ್ಟು, ಅಂದರೆ ಒಂದು ಸಣ್ಣ ಬಟ್ಲದಷ್ಟು, ಅಂದರೆ ಒಂದು ಹಂಡ್ರೆಡ್ ಗ್ರಾಮಲ್ಲ ಐವತ್ತು ಗ್ರಾಮಷ್ಟು ಮೆಂತ್ಯನ ತೊಗೊಂಡು ಇಲ್ಲಿ ಎಣ್ಣೆ ಹಾಕದೆ ಹಾಗೆ ಒಣದಾಗಿ ಚೆನ್ನಾಗಿ ಅದರದ್ದೊಂದು ಘಮ ಬರುತ್ತಲ್ವ, ಅದು ಆಲ್ರೆಡಿ ಎಲ್ಲೋ ಆಕರ್ ಕಲರ್ ಇರುತ್ತೆ, ಅದೇನು ಬ್ರೌನ್ ಬಿಸ್ಕಿಟ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಆಗಿ ಹುರ್ಕೋಬೇಕು ಸ್ನೇಹಿತರೆ. ಹೊತ್ತಿಸ್ಬಾರ್ದು, ಚೆನ್ನಾಗಿ ಹುರಿಬೇಕು. ಇಲ್ಲಿ ಲಿಂಬೆ ಇದೆಲ್ಲ ಮಸಾಲೆ ಆಗುವವರೆಗೆ ಕೂಡ ಒಂದು ಲಿಂಬೆ ಹಣ್ಣನ್ನು ಎಷ್ಟು ಸಾಧ್ಯನೋ ಅಷ್ಟು ಎರಡೆರಡು ಸಲ ಒಂದು ಕಾಟನ್ ಬಟ್ಟೆಯಲ್ಲಿ ಹಾಕಿ ಕ್ಲೀನಾಗಿ ಹನಿ ನೀರು ಇರದ ಹಾಗೆ ಅದು ಡ್ರೈ ಆಗುವವರೆಗೆ ಚೆನ್ನಾಗಿ ತಿಕ್ಕಿ ಒರೆಸ್ಬೇಕು. ಹಾಗಾಗಿ ಅದರದ್ದೊಂದು ಪ್ರೊಸೆಸ್ ನಡೀತಾ ಇತ್ತು. ಜೊತೆಗೆ ನೋಡಿ, ನಾನಿಲ್ಲಿ ಕಲ್ಲುಪ್ಪು ತೊಗೊಂಡಿದ್ದೀನಿ. ಈ ರೀತಿ ನಾವು ಲಿಂಬಿಕಾಯಿ ಉಪ್ಪಿನಕಾಯಿ ಹಾಕ್ತಿರ್ಬೇಕಾದ್ರೆ ಈ ರೀತಿ ಕಲ್ಲುಪ್ಪು ಹಾಕಿದರೆ ಉಪ್ಪಿನಕಾಯಿ ಒಂದು ವರ್ಷದವರೆಗೆ ಕೆಡೋದಿಲ್ಲ. ಹಾಗೆ ಇಲ್ಲಿ ಒಂದು ದೊಡ್ಡ ಬಟ್ಲಷ್ಟು ಅಚ್ಚ ಖಾರ ಪುಡಿ ತೊಗೊಂಡಿದ್ದೇನೆ. ಅಂದರೆ ಇದು ಬ್ಯಾಡಗಿ ಮೆಣಸಿನ್ಕಾಯಿ ಪ್ಯೂವರ್ ಕಲರ್ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇಲ್ಲಿ ಹುರಿದಂಥ ಏನು ಮೆಂತ್ಯ ಇತ್ತಲ್ವ, ಅದನ್ನಿಲ್ಲಿ ಮಿಕ್ಸರ್ ಜಾರ್ ಮಾಡ್ಕೊಂಬಿಡೋಣ. ಕ್ಲೀನಾಗಿ ಪೌಡ್ರ್ ಮಾಡ್ಕೊಂಬಿಡಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಬಿಸ್ಕಿಟ್ ಕಲರ್ ಬಂದಿದೆ, ಗೋಲ್ಡನ್ ಕಲರು. ನೋಡಿ ಈಗ ಇದು ಪೌಡ್ರ್ ರೆಡಿ ಆಗೋಯ್ತು. ಇದೇ ಮಿಕ್ಸರ್ ಜಾರಿಗೆ ಸಾಫ್ಟಾಗಿ ಈ ರೀತಿ ತೆರೆ ತೆರೆಯಾಗಿ ಇರ್ಬೋದು, ಅಥವಾ ಸ್ವಲ್ಪ ಆದಷ್ಟು ಸಾಫ್ಟ್ ಇದ್ದರೆ ಮಕ್ಕಳು ಮೆಂತ್ಯ ಸೊಪ್ಪು ಮೆಂತ್ಯ ಕಾಳನ್ನು ಆರಾಮ್ ತಿಂದುಬಿಡ್ತಾರಲ್ವ, ಹಾಗಾಗಿ. ಹಾಗೆ ನಾನಿಲ್ಲಿ ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ದೊಡ್ಡ ದೊಡ್ಡ ಗಡ್ಡೆನ ಸುಲಿದಿಟ್ಕೊಂಡಿದ್ದೆ. ಎಷ್ಟು ಬೆಳ್ಳುಳ್ಳಿ ಹಾಕ್ತೀವಿ ಚೆನ್ನಾಗಿ ಬರುತ್ತೆ. ಹಾಗೆ ಹತ್ತು ರೂಪಾಯಿದಷ್ಟು ಅಲ್ಲನ ಕ್ಲೀನಾಗಿ ತೆಗೆದು ಅದನ್ನು ಕೂಡ ನೀರಿನ ಅಂಶ ಇಲ್ಲದ ಹಾಗೆ ತೆರಿ ತೆರಿಯಾಗಿ ಎರಡನ್ನೂ ಸೇರಿ ನಾನಿಲ್ಲಿ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ ಸ್ನೇಹಿತರೆ. ಪೂರ ಜಜ್ಜಿ ರಾಡಿಗತೆ ಮಿಕ್ಸಿ ಮಾಡಬಾರ್ದು, ಒಂದು ಸ್ವಲ್ಪ ಒರಟು ಒರಟಾಗಿರಲಿ. ಏನು ಹಾಕಬೇಕು ಉಪ್ಪಿನಕಾಯಿಗೆ ಅನ್ನೋದನ್ನು ಎಲ್ಲ ಒಂದು ಒಟ್ಟಿಗೆ ಕ್ಲೀನಾಗಿ ಜೋಡಿಸಿಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಮೆಂತ್ಯ ಪೌಡರು, ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಜೊತೆಗೆ ಇಂಗು, ಖಾರ ಪುಡಿ, ಬೆಲ್ಲ, ಉಪ್ಪು, ಅರಿಶಿಣ, ಜೇನುತುಪ್ಪ. ನೋಡಿ, ಆಲ್ರೆಡಿ ನಾನು ಒಂದು ಸಲ ಕಾಟನ್ ಬಟ್ಟೆಯಿಂದ ಕ್ಲೀನಾಗಿ ಒರೆಸಿ ಮತ್ತು ಒಂದು ಸಲ ಕಾಟನ್ ಬಟ್ಟೆಗೆ ಅದನ್ನು ಲಿಂಬೆಹಣ್ಣನ್ನು ಆಲ್ರೆಡಿ ಹಾಕಿಟ್ಟಿದ್ದೀನಿ. ಯಾಕೆಂದರೆ ಎಲ್ಲಿಯಾದರೂ ನೀರಿನ ಅಂಶ ಇದ್ದರೆ ಚೆನ್ನಾಗಿ ಹೋಗಲಿ ಅನ್ನೋ ಕಾರಣಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಫುಲ್ಲು ಡ್ರೈ ಆಗಿ ಇರಬೇಕು. ಈ ರೀತಿಯಾಗಿ ನೀವು ಒಂದು ಕಾಳಜಿ ವಹಿಸಿ ಮುತುವರ್ಜಿಯಿಂದ ಮಾಡಿದರೆ ಉಪ್ಪಿನಕಾಯಿ ಆರಾಮಾಗಿ ಒಂದು ವರ್ಷ ಏನೋ ಎರಡು ವರ್ಷದವರೆಗೆ ತಿನ್ಬೋದು. ತುಂಬ ಜನರು ಹೇಳ್ತಾ ಇರ್ತಾರೆ, ನನ್ನ ಕೈಯಿಂದ ಉಪ್ಪಿನಕಾಯಿ ತಡೆಯೋದಿಲ್ಲ, ನನ್ನ ಕೈಯಿಂದ ಉಪ್ಪಿನಕಾಯಿ ಹಾಳಾಗಿಬಿಡುತ್ತಾ ಅಂತ ಹೇಳ್ತಿರ್ತಾರೆ. ಅದು ಯಾರ ಕೈಯಿಂದಂತೂ ಇಲ್ಲ, ನಾವು ಮಾಡ್ತಕ್ಕಂಥ ಒಂದು ಮೆಥಡ್ ಏನಿರುತ್ತಲ್ವ ಅದು ಕ್ಲೀನಾಗಿರಬೇಕು. ನೋಡಿ, ಫುಲ್ ಡ್ರೈ ಅಂದರೆ ಡ್ರೈ ಆಗಿರಬೇಕು. ಈ ರೀತಿ ಇದ್ದಾಗ ಮಾತ್ರ ಉಪ್ಪಿನಕಾಯಿ ಯಾರ ಕೈಯಿಂದ ಹಾಕಿದರೂ ಕೂಡ ಚೆನ್ನಾಗೇ ಇರುತ್ತೆ. ತುಂಬ ಜನರು ಹೇಳ್ತಿರ್ತಾರೆ, ನಮ್ಮ ಕೈ ಗುಣ ಸರಿ ಇಲ್ಲ, ಉಪ್ಪಿನಕಾಯಿ ಹಾಕಿದ್ರೆ ಬೇಗ ಹಾಳಾಗಿಬಿಡುತ್ತೆ ಅನ್ನೋ ಒಂದು ಹಳೆ ಕಾಲದ ಒಂದು ಪದ್ಧತಿ. ಅದು ಯಾಕಾಗುತ್ತೆ ಅನ್ನೋ ರೀಸನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ನೀವು ಇವಾಗ ಲಿಂಬೆಹಣ್ಣು ಕಟ್ ಮಾಡಬೇಕು ಅಂದ್ರೆ ಚಾಕು, ಆ ಮಣಿ ಅದು ಕೂಡ ಪ್ಯೂರಾಗಿ ಡ್ರೈ ಆಗಿ ಇರಬೇಕು, ಅಂದರೆ ಪೂರ ಒಣಗಿರಬೇಕು. ಎಲ್ಲಿ ನೀರಿನ ಅಂಶ ಒಂದು ಸ್ವಲ್ಪ ಇದ್ದರೂ ಕೂಡ ಉಪ್ಪಿನಕಾಯಿ ಕೆಟ್ಟೋಗೋ ಚಾನ್ಸಸ್ ಇರುತ್ತೆ. ನೀವೇನೇ ಯಾವುದೇ ಪಾತ್ರೆ ಬಳಸಿ ಏನೇ ಮಾಡಿರಿ, ಯಾವುದೇ ಉಪ್ಪಿನಕಾಯಿ ಹಾಕಿದರೂ ಕೂಡ ಒಣದಾಗಿ ಇರಬೇಕು. ಇಲ್ಲಿ ನಾನು ಐವತ್ತು ಲಿಂಬೆಹಣ್ಣನ್ನು ತೊಗೊಂಡು ಬಂದಿದ್ದೆ ಸ್ನೇಹಿತರೆ. ಐವತ್ತು ಲಿಂಬೆಹಣ್ಣು ಆರಾಮಾಗಿ ಒಂದು ಬೋಲ್ಡ್ ಮೇಲೆ ನೀವು ಕಟ್ ಮಾಡ್ಕೋಬೋದು. ನೀವು ಬೀಜದ ಸಮೇತ ಕಟ್ ಮಾಡಿಕೊಂಡು ಹಾಕೋಬೋದು, ಅಥವಾ ಬೇಡ ಭಾಳ ಬೀಜ ಬರುತ್ತೆ ಅನ್ನೋದಿದ್ದರೆ ಬೀಜನ ಒಂದು ಪ್ಲೇಟಿಗೆ ಎತ್ತಿಟ್ಕೋಬೋದು ಸ್ನೇಹಿತರೆ. ಒಂದು ಲಿಂಬೆಹಣ್ಣಲ್ಲಿ ಎಂಟು ಪೀಸನ್ನಾಗಿ ಮಾಡ್ಕೊಳ್ಳಿ. ಒಂದರದಲ್ಲಿ ನಾಲ್ಕು, ಅರ್ಧದಲ್ಲಿ ನಾಲ್ಕು ಅಂದರೆ ಎಂಟು ಪೀಸ್ ಆಗುತ್ತೆ. ಅಥವಾ ಒಂದರಲ್ಲಿ ಎಂಟು ಪೀಸ್ ಬದಲಿಗೆ ನಾವು ನಾಲ್ಕು ಪೀಸ್ ಮಾಡ್ತೀವಿ ಉದ್ದ ಅಂದರೂ ಕೂಡ ಮಾಡ್ಕೋಬೋದು. ಯಾಕೆ ಸಣ್ಣ ಸಣ್ಣ ಯಾಕೆ ಮಾಡಬೇಕು ಅಂದರೆ, ಈ ತುಂಬ ಜನ ಮಕ್ಕಳಿಗೆ ಉಪ್ಪಿನಕಾಯಿ ಬೇಕು ಅಂತ ಕೇಳ್ತಿರ್ತಾರೆ. ಬಟ್ ಆ ಉಪ್ಪಿನಕಾಯಿನ ಜಾಸ್ತಿ ಉದ್ದ ಇದ್ದರೆ ತಿನ್ನೋಕ್ಕಾಗದೆ ವೇಸ್ಟ್ ಮಾಡೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸಣ್ಣ ಸಣ್ಣ ಪೀಸದಾಗಿ ಒಂದು ಲಿಂಬೆಹಣ್ಣಲ್ಲಿ ಎಂಟು ಪೀಸ್ ಮಾಡಿಟ್ಕೊಳ್ಳೋದ್ರಿಂದ ಮಕ್ಕಳಿಗೆ ಕೂಡ ಒಂದು ಪೀಸನ್ನು ಹಾಕಿಬಿಡ್ಬೋದಲ್ವ. ಹಾಗಾಗಿ ನಾವಿಲ್ಲಿ ಒಂದು ಲಿಂಬೆಹಣ್ಣಲ್ಲಿ ಎಂಟು ಪೀಸನ್ನಾಗಿ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಮುಂದ್ಗಡೆ ಒಂದು ಪ್ಲೇಟ್ ಕೂಡ ಇಟ್ಕೊಂಡಿದ್ದೆ, ಯಾಕಂದರೆ ಅಲ್ಲಿ ಬೀಜನ ತೆಗೆಯೋದಕ್ಕೋಸ್ಕರ. ಕೆಳಗಡೆ ಲಿಂಬೆಹಣ್ಣಿನ ರಸ ಏನಾದರೂ ಬಿದ್ದರೆ ಕಲ್ಲುಗೆ ಅದು ಲಿಂಬೆಹಣ್ಣಲ್ಲಿ ಹುಳಿ ಅಂಶ ಜಾಸ್ತಿ ಇರೋದ್ರಿಂದ ಆ್ಯಸಿಡ್ ಥರ ಕಲ್ಲಿಂದ ಒಂದು ಕಲೆ ಹಾಳಾಗುತ್ತಲ್ವ. ಹಾಗಾಗಿ ಕ್ಲೀನಾಗಿ ಒಂದು ಪ್ಲೇಟ್ ಇಟ್ಕೊಂಡ್ಬಿಟ್ರೆ ಪ್ಲೇಟಲ್ಲಿ ನೀವು ಬೀಜನ ತಗೋಬೋದು.
ಓಕೆ, ನಾ ಏನೇ ಮಾಡಿದ್ರು ಎಲ್ಲಿ ಎಲ್ಲಿ ನೀರಿನಂಶ ಇಲ್ಲದ ಹಾಗೆ ಕ್ಲೀನಾಗಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ, ಆಲ್ರೆಡಿ ಐವತ್ತು ಲಿಂಬೆಹಣ್ಣನ್ನು ಈ ರೀತಿಯಾಗಿ ಒಂದು ದೊಡ್ಡ ಪಾತ್ರೆಯಲ್ಲಿ ತಗೊಂಡಿಟ್ಕೊಂಡೆ. ಇನ್ನೂ ಒಂದು ಸ್ವಲ್ಪ ಕಟ್ ಮಾಡ್ಕೋಬೇಕು. ಇಷ್ಟೊಂದು ಬೀಜ ಬಂತು. ಎಷ್ಟು ದೊಡ್ಡ ದೊಡ್ಡ ಬೀಜ ಇರ್ತಾವಲ್ವ ಅಷ್ಟನ್ನು ಮಾತ್ರ ತೆಗಿತಾ ಇದ್ದೀನಿ. ಇನ್ನೂ ಒಂದಿಷ್ಟು ಕೆಲವು ಬೀಜಗಳು ಸಣ್ಣ ಸಣ್ಣದಿದ್ದರೆ ಪರವಾಗಿಲ್ಲ, ಅಷ್ಟು ಏನಾಗೋದಿಲ್ಲ, ಇರ್ಬೋದು. ಈ ರೀತಿ ಚಾಕುವಿನಿಂದ ಆದರೂ ಕಟ್ ಮಾಡ್ಕೋಬೋದು, ಚಾಕುವಿಂದ ಬರೋರಿದ್ದರೆ. ಇಲ್ಲಾಂದರೆ ಈಳಿಗೆ ಮಣೆ ಇರುತ್ತಲ್ವ, ಅದನ್ನು ಕೂಡ ಕ್ಲೀನಾಗಿ ಒರೆಸಿ ಒಂದು ಕಾಟನ್ ಬಟ್ಟೆಯಿಂದ ಒರೆಸಿ ಲಿಂಬೆಹಣ್ಣನ್ನು ಕಟ್ ಮಾಡಿ ಸ್ನೇಹಿತರೆ. ನಾನಿಲ್ಲಿ ಯಾವುದನ್ನು ಡಿಟೇಲಾಗಿ ತೋರಿಸ್ತಾ ಇದ್ದೀನಿ, ಎಲ್ಲಿ ಸ್ಕಿಪ್ ಮಾಡದೆ ಯಾವ ರೀತಿ ಲಿಂಬೆಕಾಯಿ ಉಪ್ಪಿನಕಾಯಿನ ಮನೆಯಲ್ಲೇ ಈಸಿಯಾಗಿ ಹಾಕೋಬೋದು. ಒಂದು ಸ್ವಲ್ಪ ಶ್ರಮ ಪಟ್ಟರೆ ಒಂದು ವರ್ಷಕ್ಕಾಗುವಷ್ಟು ಮನೆಯಲ್ಲೇ ತುಂಬ ರುಚಿಕರವಾದಂಥ ಒಂದು ಲಿಂಬೆಹಣ್ಣಿನ ಉಪ್ಪಿನಕಾಯಿನ ನಾವು ಮನೆಯಲ್ಲೇ ರೆಡಿ ಮಾಡ್ಕೋಬೋದು ಸ್ನೇಹಿತರೆ. ಇದು ಊಟದ ಜೊತೆ ಒಂದು ಉಪ್ಪಿನಕಾಯಿ ಇದ್ದರೆ ಊಟ ಏನೋ ಸಖತ್ತಾಗಿ ರುಚಿಯಾಗಿರುತ್ತೆ. ಬಿಸಿ ಅನ್ನ, ತುಪ್ಪ, ಉಪ್ಪಿನಕಾಯಿ ಅಥವಾ ಸ್ವೀಟ್ ಹೋಳಿಗೆ ಮಾಡಿದಾಗ ಯಾವುದ್ರ ಜೊತೆ ಆದರೂ ಉಪ್ಪಿನಕಾಯಿ ಸೂಪರ್ ಕಾಂಬಿನೇಷನ್ ಅಲ್ವಾ. ಈ ರೀತಿಯಾಗಿ ನೀವು ಪ್ಯೂರ್ ಆಗಿ ಮನೆಯಲ್ಲೇ ಮಾಡ್ಬೋದು. ಇವಾಗ ನೋಡಿ, ಹೆಚ್ಚಿ ಇಟ್ಟುಕೊಂಡಿದ್ನಲ್ವ, ಈಗ ಐವತ್ತು ಲಿಂಬೆಹಣ್ಣನ್ನು ಈ ರೀತಿಯಾಗಿ ಒಂದರಲ್ಲಿ ಎಂಟು ಭಾಗ ಮಾಡಿಟ್ಕೊಂಡಿದ್ದೀನಿ. ಎಲ್ಲ ಲಿಂಬೆಹಣ್ಣನ್ನು ಒಂದು ಮತ್ತೆ ಒಂದು ಡ್ರೈ ಆಗಿರ್ತಕ್ಕಂಥ ಒಂದು ದೊಡ್ಡವಾದ ಒಂದು ಪುಟ್ಟಿ ಅಂತ ಹೇಳ್ತೀವಿ ನಮ್ಮ ಕಡೆ, ಪಾತ್ರೆ ಅಂತಾದರೂ ಹೇಳ್ಕೋಬೋದು. ಅಗಲವಾದ ಒಂದು ಪಾತ್ರೆಯಲ್ಲಿ ಹೆಚ್ಚಿ ಇಟ್ಕೊಂಡಿದ್ನಲ್ಲ ಅದೆಲ್ಲ ಲಿಂಬೆಹಣ್ಣನ್ನು ಹಾಕೋತಾ ಇದ್ದೀನಿ ಸ್ನೇಹಿತರೆ. ಇವಾಗ ನೋಡಿ, ಒಂದು ಬಟ್ಲಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ. ಇದು ಬಿಳಿ ಉಪ್ಪು, ಕೆಂಪು ಉಪ್ಪು ಆದರೂ ತುಂಬ ಚೆನ್ನಾಗಿರುತ್ತೆ. ಆದಷ್ಟು ಈ ಥರದ್ದೊಂದು ಕಲ್ಲು ಉಪ್ಪನ್ನು ಸೇರಿಸಿ, ಯಾಕಂದರೆ ಉಪ್ಪಿನಕಾಯಿ ಕೆಡೋದಿಲ್ಲ, ರುಚಿ ಕೂಡ ಜಾಸ್ತಿ ಸಿಗುತ್ತೆ ನಿಮ್ಗೆ. ಅರ್ಧ ಕೆ ಜಿಗೆ ನಾನಿಲ್ಲಿ ಒಂದು ಬಟ್ಲಷ್ಟು ಐವತ್ತು ಸಾರಿ ಐವತ್ತು ಲಿಂಬೆಹಣ್ಣಿಗೆ ನಾನಿಲ್ಲಿ ಅರ್ಧ ಕೆ ಜಿಗಿನ್ನ ಕಡಿಮೆ, ಅಂದರೆ ಪಾವು ಕೆ ಜಿಯಷ್ಟು ಉಪ್ಪನ್ನು ಸೇರಿಸಿದ್ದೀನಿ. ಹಾಗೆ ನಾನಿಲ್ಲಿ ಸಣ್ಣ ಚಮಚ ಇರೋದರಿಂದ ಒಂದು ನಾಲ್ಕರಿಂದ ಐದು ಚಮಚೆಯಷ್ಟು ಅರ್ಶಿಣ ಪುಡಿನ ಹಾಕೋತಿದ್ದೀನಿ. ಅಂದರೆ ಟೋಟಲಾಗಿ ಎರಡು ಸ್ಪೂನಷ್ಟು ಅರ್ಶಿಣ ಪುಡಿ ಆಯಿತು. ಇದನ್ನು ಮಿಕ್ಸ್ ಮಾಡೋದಕ್ಕೆ ಒಂದು ಸ್ಪೂನ್ ತೊಗೋಬೇಕಲ್ವ, ಯಾವುದಾದ್ರೂ ಒಂದು ಕಟ್ಟಿಗೆ ಸ್ಪೂನ್ ತೊಗೊಳ್ಳಿ ಅಥವಾ ಸ್ಟೀಲ್ ಸ್ಪೂನ್ ತೊಗೊಳ್ಳಿ, ಯಾವುದೇ ತೊಗೊಂಡ್ರು ಅಲ್ಲಿ ಕೂಡ ಎಲ್ಲಿ ನೀರಿನ ಅಂಶ ಇರಬಾರ್ದು. ಈ ಉಪ್ಪು ಮತ್ತು ಅರ್ಶಿಣನ ಮೊದಲು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಸ್ನೇಹಿತರೆ. ಎಷ್ಟು ನೀವು ಉಪ್ಪು ಮತ್ತು ಅರ್ಶಿಣನ, ಕೆಲವು ಜನ ಇದನ್ನು ರಾತ್ರಿಯೇ ಲಿಂಬೆಹಣ್ಣು ಉಪ್ಪು ಸೇರಿಸಿ ಇಟ್ಟುಬಿಡ್ತಾರೆ, ಅದರ ಅವಶ್ಯಕತೆ ಇರುವುದಿಲ್ಲ. ಕಲಸೋಕ್ಕಿಂತ ಮುಂಚೆ ಒಂದೆರಡು ನಿಮಿಷ ಇದನ್ನು ಹಾಕಿ ಒಂದೆರಡು ನಿಮಿಷ ಬಿಟ್ಕೊಂಡು ಬಿಟ್ಟರು ಕೂಡ ಚೆನ್ನಾಗಿರುತ್ತೆ. ಲಿಂಬೆಹಣ್ಣಿನ ರಸ ಇರೋದರಿಂದ ಅದ್ರ ಜೊತೆಗೆ ಉಪ್ಪು ಕೂಡ ಬೇಗ ಕರಗಿಬಿಡುತ್ತೆ ಸ್ನೇಹಿತರೆ. ಇವಾಗ ನೋಡಿ, ಆಲ್ರೆಡಿ ನಾನು ಕ್ಲೀನಾಗಿ ಉಪ್ಪು ಮತ್ತು ಅರಿಶಿನ ಎರಡೇ ಹಾಕಿ ಕಲಿಸ್ತಾ ಇದ್ದೀನಿ. ಕಲರ್ ಅಂತೂ ನೋಡೋದಕ್ಕೆ ಅದ್ಭುತವಾಗೈತಿ, ಎಲ್ಲೋ ಕಲರ್ ಕಾಣಿಸ್ತಾ ಇದೆ ಸ್ನೇಹಿತರೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಐತಿ. ಇಷ್ಟೇ ತಿನ್ಬೋದು ಅನಿಸುತ್ತೆ, ಅಷ್ಟು ತಿನ್ನೋದಕ್ಕೂ ಕೂಡ ರುಚಿಯಾಗಿರುತ್ತೆ ಅದು.
ಇವಾಗ ನೋಡಿ, ಇದನ್ನು ಕ್ಲೀನಾಗಿ ಚೆನ್ನಾಗಿ ಕಲಸಿ ಒಂದು ನಿಮಿಷ ಅಥವಾ ಎರಡು ನಿಮಿಷ ಬಿಟ್ಟಿದ್ದೆ ಅಷ್ಟೇ ಸ್ನೇಹಿತರೆ ನಾನು. ಯಾಕಂದರೆ ಆಲ್ರೆಡಿ ಅದು ಕರಗಕ್ಕೆ ಶುರುವಾಗಿಬಿಡುತ್ತೆ, ಲಿಂಬೆಹಣ್ಣಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ. ನೋಡಿ, ಇಲ್ಲಿ ಆರ್ಗ್ಯಾನಿಕ್ ಬೆಲ್ಲ ಇದನ್ನು ಚೆನ್ನಾಗಿ ಈ ಥರ ಹೆರ್ಜುಮಣಿಯಿಂದ ತೆರೆದಿಟ್ಕೊಂಡಿದ್ದೀನಿ, ಅಥವಾ ನೀವು ಕಲ್ಲು ಸಹಾಯದಿಂದ ಜಜ್ಜಿ ಆದರೂ ಇಟ್ಕೋಬೋದು. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಬೆಲ್ಲನ, ಐವತ್ತು ಲಿಂಬೆಹಣ್ಣಿಗೆ ಅರ್ಧ ಕೆ ಜಿಯಷ್ಟು ಬೆಲ್ಲನ, ಆರ್ಗ್ಯಾನಿಕ್ ಬೆಲ್ಲನ, ಯಾಕಂದರೆ ಈ ಬೆಲ್ಲದಲ್ಲಿ ಹಳ್ಳು ಕಸರು ಈ ಥರದ್ದು ಯಾವುದೂ ಇರುವುದಿಲ್ಲ. ಹಾಗಾಗಿ ಡೈರೆಕ್ಟಾಗಿ ಬೆಲ್ಲನ ಚೆನ್ನಾಗಿ ಜಜ್ಜಿ ಹೆರಜಿ ಪುಡಿ ಪುಡಿಯಾಗಿ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಮತ್ತು ಒಂದೆರಡು ಸಲ ಚೆನ್ನಾಗಿ ಇದನ್ನು ಮಿಶ್ರಣ ಮಿಕ್ಸ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಉಪ್ಪು, ಅರಿಶಿನ ಮತ್ತು ಬೆಲ್ಲ. ಐವತ್ತು ಕೆ ಜಿ ಲಿಂಬೆಹಣ್ಣಿಗೆ ನಾನು ಪಾವು ಕೆ ಜಿಯಷ್ಟು ಉಪ್ಪು ಹಾಕ್ಕೊಂಡಿದ್ದೆ, ಒಂದು ಎರಡು ಸ್ಪೂನಷ್ಟು ಅರಿಶಿಣ ಪುಡಿ ಹಾಕ್ಕೊಂಡೆ, ಅರ್ಧ ಕೆ ಜಿಯಷ್ಟು ಬೆಲ್ಲ ಹಾಕ್ಕೊಂಡೆ. ಪ್ಯೂರ್ ಆದಷ್ಟು ಆರ್ಗ್ಯಾನಿಕ್ ಬೆಲ್ಲನ ಹಾಕಿ ಸ್ನೇಹಿತರೆ. ತುಳಸಿ ಆರ್ಗ್ಯಾನಿಕ್ ಬೆಲ್ಲ ತುಂಬಾ ಚೆನ್ನಾಗಿ ಬರುತ್ತೆ. ಯಾವುದೇ ರೀತಿ ಕಸರು ಅಥವಾ ಹೊಲಸು, ಹಳ್ಳು, ಕೆಲವೊಂದು ಬೆಲ್ಲದಲ್ಲಿ ಹಳ್ಳಿನ ಅಂಶ ಜಾಸ್ತಿ ಇರುತ್ತೆ, ಇದರಲ್ಲಿ ಯಾವುದೂ ಇರೋದಿಲ್ಲ, ತುಂಬ ಪ್ಯೂವರ್ ಆಗಿತ್ತು. ಹಾಗೆ ನಾನಿಲ್ಲಿ ಎರಡು ಉಪ್ಪಿಟ್ಟು ಉಪ್ಪಿಂದು ಟಿಫಿನ್ ಮಾಡೋ ಸ್ಪೂನ್ ಅಂತ ಹೇಳ್ತೀವಲ್ಲ, ಅದರಿಂದ ಎರಡು ಸ್ಪೂನಷ್ಟು ಹಿಂಗನ್ನು ಸೇರಿಸ್ಕೊಂಡೆ. ಹಾಗೆ ನೋಡಿಲ್ಲಿ ಮೆಂತ್ಯ ಪೌಡರ್ನ ಹುರಿದಿಟ್ಕೊಂಡು ಪೌಡ್ರ್ ಮಾಡ್ಕೊಂಡಿದ್ನಿ ಅಲ್ವಾ, ಅದಷ್ಟು ಪೌಡರ್ನ ಈಗ ಈ ಲಿಂಬೆಹಣ್ಣಿಗೆ ಸೇರಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಅಚ್ಚ ಖಾರ ಪುಡಿ ಪೌಡ್ರ್ ತೊಗೊಂಡಿದ್ದೆ. ಇದು ಯಾವುದೇ ಮಸಾಲೆ ಪೌಡ್ರ್ ಮಿಕ್ಸ್ ಮಾಡಿದಂತ ಅಲ್ಲ, ಪ್ಯೂರ್ ಪ್ಲೇನ್ ಆಗಿರ್ತಕ್ಕಂಥ ಬ್ಯಾಡಗಿ ಮೆಣಸಿನ್ಕಾಯಿ ಪೌಡರನ್ನ ಈ ಒಂದು ಲಿಂಬೆಹಣ್ಣಿನ ಅಂಶಕ್ಕೆ ಸೇರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಅಲ್ಲ ಮತ್ತು ಬೆಳ್ಳುಳ್ಳಿನ ನಾವೇನು ಮಿಕ್ಸರ್ ಜಾರಲ್ಲಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಿ, ಅದನ್ನು ಕೂಡ ಇದಕ್ಕೇ ಸೇರಿಸ್ತಾ ಇದ್ದೀನಿ ಸ್ನೇಹಿತರೆ. ಕೊನೆಯದಾಗಿ ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಜೇನುತುಪ್ಪನ ಸೇರಿಸ್ತಾ ಇದ್ದೀನಿ. ಇದು ನಮ್ಮ ಅಪ್ಪಾಜಿ ಮಾಡ್ತಕ್ಕಂಥ ಒಂದು ಪದ್ಧತಿ. ಈ ಅಪ್ಪಾಜಿ ಅಂತೂ ಬೆಲ್ಲ ಕೂಡ ಹಾಕ್ತಾ ಇರಲಿಲ್ಲ, ಪ್ಯೂರಾಗಿ ಜೇನುತುಪ್ಪನೇ ಒಂದು ಕೆ ಜಿಯಷ್ಟು ಕೂರ್ಗ್ ಜೇನುತುಪ್ಪ ಅಂತ ಬರ್ತಿತ್ತು ಅವಾಗ, ಈಗೂ ಬರ್ತಿರ್ಬೋದು ಗೊತ್ತಿಲ್ಲ, ತಂದು ಹಾಕ್ತಿದ್ರು. ಇವಾಗ ಸದ್ಯಕ್ಕೆ ನನ್ನ ಕಡೆ ಇರೋದು ಅರ್ಧ ಕೆ ಜಿ ಅಷ್ಟಿತ್ತು, ಅಷ್ಟನ್ನು ಹಾಕಿದ್ದೀನಿ. ಮತ್ತು ಇನ್ನೊಂದು ಸ್ವಲ್ಪ ದಿವಸ ಬಿಟ್ಟು ಹಾಕಬೇಕು. ಜೇನುತುಪ್ಪ ಹಾಕಿದಷ್ಟು ಈ ಲಿಂಬಿಕಾಯಿ ಉಪ್ಪಿನಕಾಯಿ ಮೇಣ ಇರುತ್ತಲ್ವ, ಆ ರೀತಿಯಾಗಿ ಟೇಸ್ಟಾಗಿರುತ್ತೆ. ಜೊತೆಗೆ ಮಕ್ಕಳಿಗೂ ಕೂಡ ಜೇನುತುಪ್ಪ ತಿನ್ನಿಸೋದು ತುಂಬಾ ಆರೋಗ್ಯಕರ. ಹಾಗೆ ತಿನ್ನು ಅಂದರೆ ಕೆಲವು ಜನ ಮಕ್ಕಳು ಜೇನುತುಪ್ಪ ತಿನ್ನೋದಿಲ್ಲ. ಈ ರೀತಿ ಯಾವುದಾದ್ರೂ ಒಂದು ಮುಖಾಂತರ ನಾವು ಜೇನುತುಪ್ಪನ ಕೊಡ್ಬೋದು ಅಂದರೆ ಈ ಲಿಂಬಿಕಾಯಿ ಉಪ್ಪಿನಕಾಯಿಗೆ ಸೇರಿಸ್ಬೋದು. ಇಲ್ಲಿ ಜೇನುತುಪ್ಪ ಎಷ್ಟು ಹಾಕ್ತೀವಿ ಅಷ್ಟು ಚೆನ್ನಾಗಿ ಅದು ರಸ ಬರುತ್ತೆ ಸ್ನೇಹಿತರೆ. ರಸ ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ. ಓಕೆ, ಈಗ ಇದನ್ನೆಲ್ಲನೂ ಹಾಕಿ ಚೆನ್ನಾಗಿ ಒಂದು ಐದರಿಂದ ಹತ್ತು ನಿಮಿಷದ ತನಕ, ಕರೆಕ್ಟಾಗಿ ಹತ್ತು ನಿಮಿಷದ ತನಕ ಮೇಲಿಂದ ಕೆಳಗೆ ಮೇಲಿಂದ ಕೆಳಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಸ್ನೇಹಿತರೆ. ಎಷ್ಟು ಸಾಧ್ಯನೋ ಅಷ್ಟು ನೀವು ಮಿಕ್ಸ್ ಮಾಡಿದರೆ ಅದು ಲಿಂಬೆಹಣ್ಣನ್ನು ಒಂದಕ್ಕೊಂದು ತಾಗಿ ಬೆಲ್ಲ ಚೆನ್ನಾಗಿ ಕರಗಿ ರಸ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬೆಲ್ಲನೂ ಕೂಡ ಕರಗಿದ ತಕ್ಷಣ ನೀರು ಬಿಡೋ ಸಾಧ್ಯತೆ ಇರುತ್ತಲ್ವ, ನೀರಿನ ಅಂಶ ಇರುತ್ತೆ, ಉಪ್ಪಿನಲ್ಲಿ ನೀರಿನ ಅಂಶ ಇರುತ್ತೆ, ಲಿಂಬೆಹಣ್ಣಿಂದ ರಸದ ಜೊತೆಗೆ ಇದೆಲ್ಲನೂ ಚೆನ್ನಾಗಿ ಸೇರುತ್ತೆ ಸ್ನೇಹಿತರೆ. ಹಾಗಾಗಿ ಒಂದು ಹತ್ತು ನಿಮಿಷದ ತನಕ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೊನೆಯದಾಗಿ ಮಿಕ್ಸ್ ಮಾಡಿದ ಮೇಲೆ ನನ್ನ ಮಗಳು ಓಡಿ ಬಂದಳು. ಅವಳಿಗೆ ಉಪ್ಪಿನಕಾಯಿ ಸ್ಮೆಲ್ ಘಮ ಘಮ, ಮನೆಯೆಲ್ಲ ಘಮ ಘಮ ಅಂತ ಇತ್ತು. ಇನ್ನು ಭರಣಿಗೆ ತುಂಬಿಸ್ಬೇಕು ಅಂತಿದ್ದಂಗೆ ಅವಳೇ ನಾನೇ ತುಂಬಿಸ್ತೀನಿ ಅಂತ ಬಂದಳು. ಹಾಗಾಗಿ ಸ್ಪೂನಿಂದ ನೋಡಿ ಗಡಿಬಿಡಿ ಗಡಿಬಿಡಿ ಆಗ್ತಾಯಿದೆ. ಪರವಾಗಿಲ್ಲ, ಮಕ್ಕಳಿಗೂ ಇಂಟ್ರೆಸ್ಟ್ ಇರುತ್ತೆ. ಇಲ್ಲಿ ಬಿಸಿಲಿಗೆ ಬೆಳಗ್ಗೆನೇ ನಾನು ಈ ಜಾರನ್ನು ತೊಳೆದು ಬಿಸಿಲಲ್ಲಿ ಕ್ಲೀನಾಗಿ ಒರೆಸಿ ಬಿಸಿಲಲ್ಲಿ ಇಟ್ಟಿದ್ದೆ. ಪೂರ ಕ್ಲಿಯರ್ ಒಣ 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 ಡ್ರೈ ಆಗಿಬಿಟ್ಟಿತ್ತು. ಈ ಥರದ ಒಂದು ಜಾರಿಗೆ ನಾವು ಮಾಡ್ತಕ್ಕಂಥ ಈ ಲಿಂಬೆಕಾಯಿ ಉಪ್ಪಿನಕಾಯಿನ ಸೇರಿಸ್ತಾ ಇದ್ದೀನಿ. ನೋಡೋದಕ್ಕಂತೂ ಅದ್ಭುತವಾಗಿದೆ ಕಲರು, ಮನೆ ಕೂಡ ಅಷ್ಟೇ ಘಮ ಘಮ ಅಂತ ಸ್ಮೆಲ್ ಇತ್ತು. ಓಕೆ ನೋಡಿ, ನೋಡ್ತಾ ಇದ್ದೀರಲ್ವ, ತುಂಬಾ ಸಿಂಪಲ್ಲು. ಮನಸ್ಸಿದ್ದರೆ ಎಲ್ಲ ಸುಲಭ ಅಲ್ವಾ, ಮನಸ್ಸಿದ್ದರೆ ಮಾರ್ಗ ಅನ್ನೋ ಥರ ಹೇಳ್ತಾರೆ. ಯಾರ ಕೈಯಿಂದನೂ ಉಪ್ಪಿನಕಾಯಿ ಕೆಡೋ ಚಾನ್ಸಸ್ ಇರೋದಿಲ್ಲ. ನಾವು ಮಾಡೋ ಒಂದು ಪ್ರತಿಯೊಂದು ಮೆಥಡು ಕರೆಕ್ಟಾಗಿದ್ದರೆ ಆರಾಮಾಗಿ ನಾವೇ ಮನೆಯಲ್ಲಿ ಉಪ್ಪಿನಕಾಯಿ ಮಾಡ್ಕೊಂಡು ತಿನ್ಬೋದು. ಓಕೆ, ಅಷ್ಟು ಉಪ್ಪಿನಕಾಯಿನ ಆಲ್ರೆಡಿ ಈ ಭರಣಿಗೆ ತುಂಬಿದ್ವಿ. ಅಪ್ಪಾಜಿ ಏನು ಮಾಡೋರು ಅಂದರೆ ಒಂದು ಬಿಳಿ ಒಂದು ಕಾಟನ್ ಬಟ್ಟೆನ ಚೆನ್ನಾಗಿ ಕಟ್ಟಿ ಸುತ್ತಿಡ್ತಿದ್ರು. ಅದೇ ಒಂದು ಫಾಲೋನ ನಾವು ಕೂಡ ಮಾಡ್ತಾಯಿದ್ದೀವಿ. ಆಲ್ರೆಡಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ಲು ನನ್ನ ಮಗಳು ಉಪ್ಪಿನಕಾಯಿ, ಅಷ್ಟೊಂದು ರುಚಿಯಾಗಿತ್ತು. ಭರಣಿ ಬಾಯಿನ ಚೆನ್ನಾಗಿ ಹಾಕಿ ಒಂದು ಬಿಳಿ ಕಾಟನ್ ಬಟ್ಟೆನ ಈ ಥರ ಕಟ್ಟಿ ಒಂದು ವಾರ ತನಕ ಹಾಗೆ ಬಿಟ್ಟುಬಿಡಿ ಸ್ನೇಹಿತರೆ. ಒಂದು ಆ ವಾರ ಆದಮೇಲೆ ಚೆನ್ನಾಗಿ ವಾರಿಂದ ವಾರ ವಾರದ ವಾರ ಇದನ್ನು ಚೆನ್ನಾಗಿ ಒಂದು ಕಟ್ಟಿಗೆ ಕೋಲು ಅಥವಾ ಹುಟ್ಟು ಅಂತ ಏನಿರುತ್ತಲ್ವ ಆ ಒಂದು ಸಹಾಯದಿಂದ ಇವಾಗ ಮಿಕ್ಸ್ ಮಾಡಬೇಕು. ಇವಾಗ ಇದನ್ನು ಕಟ್ಟಿ ಒಂದು ವಾರದವರೆಗೆ ಒಂದು ಸೈಡ್ ಗಾಳಿ ಏನೂ ಹೋಗದ ಹಾಗೆ ಚೆನ್ನಾಗಿ ಟೈಟಾಗಿ ಕಟ್ಟಿ ಒಂದು ಕಡೆ ಇವಾಗ ಸರಿಸಿ ಇಟ್ಬಿಡ್ತೇನೆ. ಯಾಕಂದರೆ ಗಾಳಿ ಅಂಶ ಅದರಲ್ಲಿ ಹೋಗಬಾರ್ದು. ಹಾಗಾಗಿ ಈ ಥರ ಒಂದು ಒಂದು ಕಾಟನ್ ಬಟ್ಟೆನ ಕಟ್ಟಿಟ್ಕೊತಾ ಇದ್ದೆ. ನೋಡಿ, ಆಲ್ರೆಡಿ ಒಂದು ವಾರ ಆಗೇ ಹೋಯಿತು. ನಮ್ಮ ಮನೇಲೆಲ್ಲ ಕಾಯ್ತಾ ಇದ್ವಿ ಉಪ್ಪಿನಕಾಯಿ ಹೇಗಾಗಿದೆ ಏನು. ಉಪ್ಪಿನಕಾಯಿ ಅಂದರೆ ಎಲ್ಲರಿಗೂ ಇಷ್ಟ ಅಲ್ವಾ. ನಾವು ಚಿಕ್ಕವರಿದ್ದಾಗಂತೂ ಯಾರೆಲ್ಲ ತಿಂದಿರಿ ಗೊತ್ತಿಲ್ಲ, ಆ ಥರ ತಿಂದಿದ್ರೆ ಕಮೆಂಟ್ಸಲ್ಲಿ ಬರೀರಿ. ಕೈಯ ಮೇಲೆ ಊಟ ಆದಮೇಲೆ ಒಂದು ಉಪ್ಪಿನಕಾಯಿ ಹಾಕ್ಕೊಂಡು ನೆಕ್ಕೋತ ಹೊರಗಡೆ ಬರ್ತಿದ್ವಿ. ನಂತರ ಮೆಥಡ್ ಪದ್ಧತಿ ಯಾರಾದರೂ ಮಾಡಿದರೆ ಕಮೆಂಟ್ಸಲ್ಲಿ ಬರೀರಿ. ನಂಗೆ ಆ ಥರ ಉಪ್ಪಿನಕಾಯಿ ನೆಕ್ಕೋದು ಅಂದರೆ ಈಗೂ ಇಷ್ಟ. ಕೈ ಮೇಲೆ ಹಾಕ್ಕೊಂಡು ಉಪ್ಪಿನಕಾಯಿ ನೆಕ್ಕೋತಾ ಇರೋದು. ನೋಡಿ, ಆಲ್ರೆಡಿ ಚೆನ್ನಾಗಿ ನೀರಿನ ಅಂಶ ಬಿಟ್ಟಿದೆ. ಅಷ್ಟೊಂದು ಲಿಂಬೆ ಉಪ್ಪಿನಕಾಯಿ ಸಿಪ್ಪೆ ಕಳ್ತಿರಂಗಿಲ್ಲ. ಇದಕ್ಕೇನಿಲ್ಲಂದರೂ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿವಸ ಬೇಕು. ಅದೇ ಪದ್ಧತಿಯಲ್ಲಿ ವಾರಕ್ಕೆ ಒಂದು ಸಲ ಈ ರೀತಿ ಒಂದು ಕಟ್ಟಿಗೆ ಸ್ಪೂನನ್ನು ತೊಗೊಂಡು ಮತ್ತೆ ಅಲ್ಲಿ ಎಷ್ಟು ನೀರಿನ ಅಂಶ ಇರಬಾರ್ದು, ಒಣದಾಗೇ ಇರಬೇಕು ನಿಮ್ಮ ಕೈ ಕೂಡ. ಈ ರೀತಿ ಸರಿಯಾಗಿ ಮಿಶ್ರಣ ಮಾಡಿ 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 ನೀವು ಬಾಯಿಗೆ ಹಚ್ಕೊಂಡು ನೋಡಿ, ಇನ್ನೂ ಸ್ವೀಟ್ ಬೇಕು, ಇನ್ನೂ ಒಂದು ಸ್ವಲ್ಪ ಉಪ್ಪು ಬೇಕು ಅಂತ ಇದ್ದರೆ ಆ್ಯಡ್ ಮಾಡ್ಬೋದು. ನೋಡಿ, ಇವತ್ತು ಒಂದು ವಾರಕ್ಕೆ ಆಲ್ರೆಡಿ ಇಷ್ಟೊಂದು ನೀರಿನ ಅಂಶ ಬಿಟ್ಟು ಉಪ್ಪಿನಕಾಯಿ ರೆಡಿಯಾಗಿದೆ. ಓಕೆ, ನಾ ಮಾಡ್ತಕ್ಕಂಥ ಈ ಸಿಂಪಲ್ ಲಿಂಬೆಕಾಯಿ ಉಪ್ಪಿನಕಾಯಿ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾಯಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳೊಂದಿಗೆ ತಮ್ಮ ರಾಜೇಶ್ವರಿ.